ಆ ದಾಮನಿಗಾದ ಕಾದ ತೀತೆ ಇರಬಹುದೇ?
ಕಿಪ್ಪಿ ಕೀರ್ತಿ.
ಅಲ್ಲ, ಆಕೆ ಒತ್ತಿಗೆ ಕೆಮ್ಮಿದಾಗ ಹುಟ್ಟಿದ ಕಿಕ್ಕಿ ಕಿತ್ತಿ ಕಿತ್ತಿ ಅಲ್ಲ. ಆ ಕಿತ್ನನಿಗಾದ ರಾಧೆ ಇರಬಹುದೇ? ಅಲ್ಲ.
ಡ್ರೆಸ್ ಭಾರಿ ಹೊಲಿಸಿರಿ.
ಈಕೆ ನನಗಾಗಿ ಕಾದ ಹುಲ್ಲೆಲ್ಲ ಚಿನ್ನವನ ಅದಲ್ಲ. ಈಕಿನ ಹಿಂಗ ಕದ ಹೊಳ್ಳಂಗಿಲ್ಲಕಿ, ನನ್ನ ಸ್ಟೈಲಾಗ ಕರೀತಾನೆ.
ಚಿನ್ನು ಗೊತ್ತನ್ರಿ?
ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆಟ್ಟೈತೆ ಕಲಬುರಗಿ ಊರ,
ಹಾ.
ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳತನ ನಿನ್ನ ಮುಂದ ಪೂರ, ದೂರಿಲ್ಲ ಕೇಳ ಸವನಳ್ಳಿ ಊರ, ನನ್ನ ಮೆರಿಸೈತಿ ಹೊಣಗ್ನಳ್ಳಿ ಊರ.
ಯಾವ್ರ?
ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆಟ್ಟೈತಿ ಕಲಬುರಗಿ ಊರ, ಸುಳ್ಳ ತೆಗಿಬ್ಯಾಡ ನೀ ತಕರಾರ, ಕರೆ ಹೇಳ್ತನ ನಿನ್ನ ಮುಂದ ಪೂರ, ದೂರಿಲ್ಲ ಕೇಳ ಸವನಳ್ಳಿ ಊರ, ನನ್ನ ಮೆರಿಸೈತಿ ಹೊಣಗ್ನಳ್ಳಿ ಊರ. ಹಲೋ ಮೇಡಮ್, ನಮಸ್ಕಾರ ನಮಸ್ಕಾರ.
ಏಯ್ ಏಯ್, ಏನದ್ ನೀ ಅಂದಿದ್ದು?
ಪದ್ಧತಿ ಪದಕಾದ ನಮಸ್ಕಾರ.
ಪರ್ಕರ್ ಏನ ಇನ್ನೊಮ್ಮೆ ಹೇಳ.
ಪದ್ಧತಿ ಪದಕಾದ ಸಂಸ್ಕೃತಿ ಪದಕಾದ ನಮಸ್ಕಾರ ನಮಸ್ಕಾರ.
ಓಹೋ, ಪದ್ಧತಿ ಪ್ರಕಾರ ನಮಸ್ಕಾರ.
ಹಾ, ಅದ ಪದಕಾದನ ನಮಸ್ಕಾರ.
ಅಂದ್ರೆ ನಮಸ್ಕಾರ.
ನೀ
ಏ, ಅದ ಪರ್ಕಾರ ಅಲ್ಲೋಲೇ.
ನಂದು ತುದ್ದಿಲ್ಲವೇ ಅಂತಂತೈತಿ.
ನಿಮ್ಮವ್ರು ನಿಮ್ದು ಎಂದರ ಸುದ್ದಿರ್ತದ.
ನಂದು ನಿನ್ನ ಬಾಯಾಗಿದ್ದದ ಗೊತ್ತಾಕಿತ್ತ.
ಏ,
ಏನೋ ನ್ಯಾಲಿಗೆ ನ್ಯಾಲಿಗೆ.
ಏನದು? ಹೌದಾ, ಇರ್ಲಿ ಬಿಡ ಪಾಪ. ಯಾಕ, ಏನಾಗೈತ್ ನಾಲ್ಗಿ?
ಅವಿ ಅವಿ, ನಾನು ತನ್ನ ತೂತಿದ್ದೆ.
ಹಾ ಹಾ, ತೂತ.
ನಾಚಿಗೆಟ್ಟಿ. ಏನ್ ನಾಚಿಗೆಟ್ಟಿಯವ ನೀ?
ಹೌದ್, ಮತ್ತ ಹಂಗಿದಾಗ ಕೆಲ್ಸಕ್ಕವಿ.
ಕೆತ್ತ ಬದಿಗೆತ್ತಲ್ಲ ಮರ, ತೂತಂದದ ಅಲ್ಲೇ ಹೋಗಿ ಬಿಟ್ಲಕ್ಕಿ. ತೂತಂದದ ಆ ತೂತ ಅಲ್ಲವಿ.
ಮತ್ ಯಾವ್ದಪ್ಪಿ?
ತೂತಂದ್ರ ಉದು ಉದಾಯಿ ತೂತ, ತನ್ನ ತೂತ.
ಅರು
ಹೋ ಹೋ, ಸಣ್ಣ ಕೂಸು.
ಆ ತೂತ, ಆ ತೂತಿದ್ಯಾವಿ. ನಮ್ಮ ಮಾವ ಬೆಳೆದ ಅಳಿಯ ದೊಡ್ಡವಾಗದೆ ತೇಲ್ ಕಿಸಿಂದ ಒಂದು ಬದ್ದೆಮ್ಮಿ ಕೊತ್ತಿದ್ದ.
ತೂತಿದ್ದಿ. ಏನ್ ಕೊಟ್ಟಿದ?
ಬದ್ದೆಮ್ಮಿ ಬದ್ದೆಮ್ಮಿ.
ಬಡ್ ಎಮ್ಮಿ.
ಹಾ, ಅಳಿಯ ಬೆಳೆದ ಹೈನಾ ತಿಂದು ದೊಡ್ಡವಾಗ್ಲಿ ಅಂತ ಹೇಳಿ.
ಹಾ, ಬಡ್ ಎಮ್ಮಿ ಯಾವಾಗ ಇಳಿತಲೇ ನಿಮ್ಮ ಮಾಯಿ ತಗಡ.
ಹಾ, ಇಳಿತೈತವ ಕ್ವಾನ ನೇತಿರ್ಬೇಕದು. ಕ್ವಾನ ನೇತಿದ ಎಲ್ಲಾನು ಕತ್ತತಾವ ನಮ್ಮ ಕಡೆ.
ಕಟ್ತಾವ್ ಕಟ್ತಾವ್ ಮಾರ್ರೆ ಅಂತ ನನ್ನ ಮಕ್ಕಳದ್ರಿ ನೀವು. ಹಾ.
ನಿನಗಂತ ಗೊತ್ತಿಲ್ಲ ನೀವಿ.
ಏ, ಒಳ್ಳೆ ಸರ್ವಿಸ್ ಆಗೈತಿ, ಗೊತ್ತಾಗೈತಿ.
ಬಾಳ ಕೆತ್ತ ತದವಿತನಕೇನವಿ ನಾ ಏನು ನಾಯಿ ಕುನ್ನಿ ನೋಡಿದ್ನಿ ನೋಡಿದ್ನಿ ಅವತ್ತಿಂದ ದೊಡ್ಡ ತದವಿತ್ ನಮಗ.
ಹೌದಾ?
ನಾಯಿ ಕುನ್ನಿ ಉಪಾತ್ನ ಇರ್ಬೇಕವಿ ಅದು.
ಬಡಸ್ಕೋತಿ ಸಚಿನ್.
ಈ
ಹಾ ಹಾ, ಆತ್ ಬಿಡ.
ಇದ್ರ ಕರೆ ಕರೆ.
ಸಣ್ಣ ಕೂಸಿದ್ದಾಗ ಎಮ್ಮಿ ಬಡ್ ಎಮ್ಮಿ ಕೊಟ್ಟಿದ್ದ. ಬಡ್ ಎಮ್ಮಿ ಸುದ್ದಿ ಮತ್ತೇನೇನಾತ?
ಹಾ, ಬದ್ದೆ ಎಮ್ಮಿ ಕೊತ್ತಿದ್ದೇವಿ. ಹಳೆಯ ಮೀರ್ ಹಾಲು ತಿಂದು ಹೈನಾ ತಿಂದ ಕಿಸಿಂದ ದೊಡ್ಡವಾಗಲಿ ಅಂತ ಹೇಳಿ ಕಿಸಿಂದ ಅದಕ್ಕೆ ಒಂದ ಒಂದು ಹೊಲಸು ಚತ ಇತ್ತವಿ.
ದೊಡ್ಡವಾಗ್ಲ. ಏನದು?
ಅದಕ್ಕೆ ಏನದ DJ sound ಕೇಳುತ್ತು ಅಂದದ ಕೆತ್ತ ಕುಣಿತಿತ್ತವಿ ಅದ.
ಹಾ, ಹೆಂಗ?
ಹೆಂಗ ಕುಣಿತಿತ್ತು ಗೊತ್ತಾನ?
ಹಾ,
ಈ ಸಲ ಕುಣಿ ತೇಮ್ ತು ತೇಮ್ ಹಿಂಗ ಕುಣಿತಿತ್ತ.
ಏ ತೊಗಲೆ, ಹಳೆ ಊರ್ ತೊಗಲೆ.
ನಾ ಏನ ನೆನವ ನೀ ಎಮ್ಮೆ ತೇಲಿಕಿಶ ನೀ ತಿಳ್ಕೊಂಡಿ ನಿನ್ನ ತಕ್ ನೀ ಅದ ಹಿಂಗ ಕುಣಿತಿತ್ತು ಅಂದ್ಯ.
ಹಿಂಗ್ ಕುಣಿತಿತ್ತು ಅಂದ್ಯಾ?
ಹಾ, ನೀನದಲ್ಲ, ಅದು ಹಿಂಗ ಕುಣಿತಿತ್ತವಿ.
ಹೋಗ್ಲಿ ಬಿಡು.
ಅದ ತನ್ನ ತೂತಿದ್ಯ ತೊತ್ತಲ್ದಂದ ಇಲ್ಲದ ಬಂದ ಅದ ಅದ ರೊಟ್ಟಿ ತಿಂದು ಬಂದ ಕಿಶಿಂದ ಗಿಡದ ನೆಲ್ಲಿಗೆ ಮಕ್ಕೊಂಡಿದ್ಯಾ.
ಗಿಡದ ನೆಳ್ಳಿಗೆ ಮಕ್ಕೊಂಡಿದ್ಯಾ?
ಅದ ಅದ ರೊಟ್ಟಿ ತಿಂದಿದ್ಯಾ.
ಆರಾರು ರೊಟ್ಟಿ ತಿಂದು ಗಿಡದ ನೆಳಗೆ ಮಕ್ಕೊಂಡಿದ್ಯಾ?
ಹೌದವಿ, ತನ್ನ ತೂತಿದ್ದಾಗ ಅದ ರೊಟ್ಟಿ ತಿಂತಿ.
ಈಗ ಎಷ್ಟಿತ್ಯೋ?
ಏನವಿ ನಾಯಿ ಕುಂದಿ ಬೆನ್ ಹತ್ತಿಂದ ಹತ್ತಿಂದ ಒಂದೋ ರೊಟ್ಟಿ ತಿನ್ನುವಲ್ಲಾಗಿನ್ಯಾ.
ನಿಮ್ಮ ಅವನಿ ದನ ಆದಂಗ ಆಗ್ಯಲ್ಲೋಲೆ.
ಆ ಏನ್ ಮಾಡೋದವಿ, ನಂದೆಲ್ಲ ಕದದ್ ಕದದ್ ಕೇಸಿನ ನಾಯಿ ಕುನಿಗೆ ಹಾಕಿ ಬಿತ್ತಿ ನೀನು. ನೀ ಹಿಂಗಾಗಿ ನಾ ಹಿಂಗಾಗಿನಿ.
ಹೆಂಗಾಗೈತಲ್ಲ, ಇರ್ಲ. ನಾಯಿ ಕುದ್ದಿ ಇನ್ನೊಂದು ಸರ್ವಿಸ್ ಬಂದಾಗ ಮಾತಾಡೋಣಂತ. ಆತಳಂಗಾದ್ರ ಇಲ್ಲಿ ಯಾಕೆ ಬಂದಿ?
ಅವಿ ಇನ್ನ ಇಲ್ಲ, ಮುಗ್ದಿಲ್ಲ ಅದು. ನಾ ಮುಗೀತನ ಬಿದು ಮಗನ ಅಲ್ಲ.
ಹೋ ಏ ಹೌದಲ್ಲ, ನಾನು ಪೂರ್ತಿ ಕೇಳಲಿಲ್ಲ ನೋಡ. ನಾಯಿ ಸುದ್ದಿ ನಡ ಬರ್ತಾ ಇರ್ಬೇಡ ನಿಮ್ಮ. ಹಾ ಹೇಳಿ ಏನಾತು?
ಗಿಡದ ಬಡ್ಡ್ಯಾಗ ಬಂದು ಮಕ್ಕೊಂಡಿದ್ನೇವಿ. ಆದ ಆದ ರೊಟ್ಟಿ ತಿಂದು ಯಾ ನನ್ನ ಮಗ ಮ್ಯಾಗಿಂದ ಹಾದ ಹಚ್ಕೊಂಬಂದು
ಹಾ, ಯಾವ್ದದು?
ಯಾವ್ದೋ ಒಂದು ಹೊತ್ತ ಜಾನಪದ ಹಚ್ಕೊಂಬಂದವ.
ಆಯ್ ಅದ್ ಯಾವ್ದಾದ್ ಹಾಡ ಹಾಡಿ ತೋರಿಸ್ಬೇಕು.
ನನ್ನ ಪಾತೆಯೇ ಅಪತಿಕೆ ಖೇತ್ನ.
ಇದಾನ ಪಾತಿತ್ಯ?
ಅಪ್ಪನ ಪಾತಿ ಅಹ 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 ಅಹ.
ಬಿಡ್ಬೇಡ, ಅಳಗಾಡಿಸ್ಬೇಡ ಭಾಳ. ಹಾ
ಮ್ಯಾಗಿಂದ ಏನ್ ಹಾದ ಹಚ್ಕೊಂಬಂದ ಅವನವನ್ ಹದಕೊಂಡ್ ಬಂದಿದ್ದ ಕತ್ತಿ ಪಿತ್ತಿ ಕತ್ತಿ ಪಿತ್ತಿ ಕತ್ತಿ ಏನು ತುಲಿತ್ತು ಅವತ್ತು ಹೋಗಿ ಹೊಲ ಕೂತಿದ್ ಏನಾದ್ರು ಎದ್ ಹೊಲಗ ಬರವಲ್ಲಾಗೈತ್ ನಾನು.
ಏನು?
ನ್ಯಾಲಿಗೆ ನ್ಯಾಲಿಗೆ ಅಂದಂಗ ನಿಮ್ದು ಇದ ಊದ ಅನ್ನದಿ.
ಓ ನಾಲ್ಗೆ. ಏ ನಮ್ದು ಇದ ಊರ್ ನೋಡ್ರಿ.
ಅಂದಂಗ ನಿಮ್ ಹೆತ್ತದ
ಹೆಸರು
ಎತ್ತಾಕ ಹೋಗಬೇದವಿ. ಹೆಣ್ಣೊಂದು ಎತ್ತಿದಾಗ ನೋಡಿ ತಡ್ಕೊಳ್ಳೋ ಶಕ್ತಿ ಗಂದಿಗಿನ ದೇವರ ಕೊಟ್ಟಿಲ್ಲ.
ಹೌದಾ?
ಗದ್ದು ನಂಗ್ ಗದ್ದು ನಂಗ್ ಗದ್ದು ನಂಗ್ ಗದ್ದು ನಂಗ್ ಚಾಲು ಆಕಾವೇನು.
ಅವನ್ ತಲೆ ಕುಟ್ಟವನು ಬರ್ಗೆಟ್ಟವ್ ಗದ್ದ ನಂಗ. ಮತ್ತೆ ನಿಂದು ಅದ ಇರ್ಬೇಕು, ಸರ್ವಿಸ್ ಆಗ್ಬಿಟ್ಟತಿ ಈಗ.
ಸಾಲಿ ಇಬ್ಬರದು ಒಂದವಿ, ಅವನ ನಮ್ಮ ಸಾಲಿ ಅದ ಮಸ್ತದ.
ಒಂದ ಮಾಸ್ಟರ್ ಅವನೊಂದು ಬರ್ಗೆಟ್ ನನ್ನ ಮಗ ಅವ. ಆಯ್ತು, ಇಲ್ಲಿ ಯಾಕೆ ಬಂದಿ ಅನ್ನೋದ ಗೊತ್ತಾಗ್ಲಿಲ್ಲಲ್ಲ.
ಹೆತ್ತದ ಹೇಳಿಲ್ಲ ನೀ ನನಗ.
ಏ ಹೆಸರು ಓ ಇಳಿಸಿದ್ ನೋಡ್, ನಾನು ಮರ್ತ ಹೋದ್. ನನ್ನ ಹೆಸರು ಗೌರಿ ಅಂತ.
ಏನು ಯವ್ವ ಎದು ಚಂದ ಐತೆ ಗೂದಿ.
ಗೌರಿ.
ಅವಿ ನಿನ್ನೆದ ಮೂಲ ವ್ಯಾಧಿ ಆಪರೇಷನ್ ಆಗಿತ್ತು ನನಗ.
ಏನದ ಅಂದಿದ್ದು?
ಹೊಲಿಗೆ ಒತ್ತು ಬಿಚ್ಚಿದ್ವು ನೋಡು.
ಮತ್ ಏನದ ಅಂದಿದ್ದು?
ಹೊಲಿಗೆ ಹಾಕ್ಪಾತ್ನ ಹತ್ತಿ ಇದ್ದು ಹೊಲಿಗಿನ
ಮತ್ತೇನದ್ ನೀ ಅಂದಿದ್ದು?
ಅದ ಅವಿ ಗೂದಿ. ಕಮ್ಮಿ ಯಾವ್ದು ಸನಿಯದಾಗ ಆಂಬುಲೆನ್ಸ್ ತಂದು ನಿಂದಿಸ್ರಿ. ನನಗೇನಕ್ಕೇನದ ಆದದ ನೀವ ಜವಾಬ್ದಾರಿ.
ಲೇ ಗೂದಿ ಅಲ್ಲೋ.
ನನ್ನ ಬಾಯದ ತುದ್ದೈತೇನು? ನನ್ನ ನಿನ್ನ ಬಾಯಾಗಿದ್ದದ ಗೊತ್ತಾಕಿತ್ತ.
ಏ ಬ್ಯಾಡ ಮರೆ, ನಿಂದ ನಿನ್ನ ಹತ್ರನ ಇರ್ಲಿ, ನಂದು ನನ್ನ ಹತ್ರನ ಇರ್ಲಿ.
ನಮ್ಮವ್ವ ನಮ್ಮಪ್ಪ ನಿನಗತ್ಲೆ ಗೋಧಿಗೊಂದೆಲ್ಲ ಇತ್ತಿಲ್ಲವ ನನಗೆ.
ಮತ್ತಿನ್ನೇನಿಟ್ಟಾರು?
ನಮ್ಮವ್ವ ನಮ್ಮಪ್ಪ ಊದ್ ಮಂದಿನೆಲ್ಲ ಕುದಿಸಿ ಬಾಳ ಚಂದ ಹೆಸರಿರ್ತಾರ.
ಕೂಡಿಸಿ ಹೌದಾ? ಯವ್ವಾ, ಅಂತ ಹೆಸರು ಏನೈತಿ ಹೇಳ?
ಎಲ್ಲಾದು ಹೆಸರು ಗೋಲ್ ಗುಮ್ಮಟದ ಕುನಿತ್ ಓದಿದ ಎಷ್ಟ್ ಸಲ ಕೇಳ್ತೈತವ? 7 ಸಲ ಕೇಳ್ತೈತಿ.
ಹೌದು.
ನಂದು ಗೋಲ್ ಗುಮ್ಮಟ ಮ್ಯಾಗ ನಿಂತು ಓದಿದ 14 ತಲ ಕೇಳ್ತೈತಿ.
ಎಷ್ಟು ಸಲ?
14 ತಲ.
14 ಸಲ.
ಹ್ಮ್ ಎಲ್ಲ
ಹೇಳ ನೋಡ, ಇಲ್ಲಿ ಎಷ್ಟು ಸಲ ಕೇಳ್ತೈತಿ ನೋಡ್ತೇನಂತ.
ನನ್ನ ಹೆಸರು ಹರಿಬಾ.
ಹರಿ ಅಲ್ಲ, ಅವನು ಎಷ್ಟು ದರ ಬೆಳೆಸ್ಕೊಂಡಿ.
ಹೂವಿನ ಬಾನದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ
ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಶೀತವಾದಂತೆ ಬಂದೆ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು?
ಏನು ರಾಜ ಮರ್ಯಾದೆ ಕೊಟ್ಟು ಯಪ್ಪ, ಈ ನಮೂನಿ ಬಿಲ್ಡಪ್ ಕೊಟ್ಟು ಲಾಸ್ಟಿಗೆ ಏನದು ಅಲ್ಲ. ಈ ಇಂಥ ರಾಜ ಮರ್ಯಾದೆ, ಇಂಥ ರಾಜ ಮರ್ಯಾದೆ ನಮ್ಮ ಜಿಲ್ಲಾದಾಗ ಯಾವನೂ ಕೊಟ್ಟಿದ್ದಿಲ್ಲ ನನಗೆ.
ಚಡ್ಡಿದು ಸರ್ವಿಸ್ ಬಾಳಾಗೈತ್ಲ, ಕೊಡಾಕತ್ತಾನ ತಗೋ ಇಲ್ಲಿ.
ಏ ಸರ್ವಿಸ್ ಅನ್ನಕೇನವಿ ಮುದು
ಏ ಹೇಳ, ನೀ ಹೆಸರು ಚೆನ್ನಾಗಿ ಹೇಳ. ಅಲ್ಲ, ಅವನು ಹರಿಬಾ ಹರಿಬಾ ಏನ್ಲ ನಿಂದೇನು ಹರಿದ್ ನಾನು?
ಅವಿ.
ಹಾ,
ನಮ್ಮವ್ವ ನಮ್ಮಪ್ಪನೂ ನನಗೆ ತ್ಯಾಂತಗೇನ ಹೆತ್ತದ ಇತ್ತಿದ್ರವ.
ಏನಂತ ಇಟ್ಟಿದ್ರು?
ಊದ ಮಂದಿನೆಲ್ಲ ಕೂದಿಸಿ ನಮ್ಮ ಅತ್ತಿ ನಮ್ಮ ಅವನ ಕೈಯಾಗ ನಾನು ಕೊತ್ತ ಒಂದ ಒಂದ್ ತೊತ್ತಲ್ದ ನಾನು ಒಬ್ಬನ ಹಾಕಿ ಕಿಸಿಂದ.
ಓ, ಊರ್ ಮಂದಿನ ಹಾಕ್ಬೇಕಾಗಿತ್ತೆ ಆಮೇಲೆ.
ಇಲ್ಲ, ನಮ್ಮ ಅತ್ತಿ ಮಾವ ಹಾಕಿದಾರತ್ತ.
ಹಾ ಹಾ ಹಾ,
ಊದ ಮಂದಿನೆಲ್ಲ ಕದಿಸಿ ಹೇಲ್ ಗುಗ್ಗದಿ ಕುದಿಸಿ ತಿನಿಸಿ
ತಿನಿಸಿ.
ಹೆಸರು ಭಾಳ ಚಂದ ಇತ್ತಿದವಿ ಹರಿ ಬಾಬು ಅಂತೇಳಿ.
ಓ, ಇನ್ನ ಮುಂದೈತ ಇದು ಹರಿ ಬಾಬು.
ಹಾ, ನಿಮ್ಮ ಅಣ್ಣತಮ್ಮದ ಕೈಯಾಗ ಸಿಗಬಾರ ಸಿಕ್ಕರ ಹರಿಬಾ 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 ಅಂತ ಆಗಿಬಿಡ್ತೈತಿ.
ಹರಿ ಬಾ ಆಗ್ಬಿಟ್ಟೈತೆ ಅಂದಂಗಾಯ್ತು. ಏ ಬೇಸೈತ್ ಬಿಡ ಹಂಗ ನೋಡ್.
ಹೌದವಿ, ಅಂದಂಗ ನಿಮ್ದು ಇದ ಓದಿಲ್ಲ, ನಿಮ್ಮ ಓದಾಗ ಒಬ್ಬದ ಗೊತ್ತಿರ್ಬೇಕಲ್ಲ ನಿನಗೆ.
ಏ ನಂದು ಇದ ಊರ್ಲ. ಯಾರವ್ರು?
ಅದವಿ ಹದ ಹದ ತೇಲಿ ಕಿಸಿಂದ ಅಡ್ಡಾಡತನ್ಲ ಈ ಊರು ತುಂಬ.
ಯಾರ ಹರ ಹರನ?
5 ವರ್ಷಕ್ಕೊಮ್ಮೆ ಗುಮ್ಮತೀನಿ ಗುಮ್ಮತೀನಿ ಅಂತ ಹೇಳ್ಕೊತ ತಿರುಗ್ಯಾಡ್ತಾನ್ಲ.
ನಮ್ಮ ಗೌಡ್ರು. ಏನ ಹಂಗ್ಯಾಕ?
ಏ ವಲಿಪನ ಹೇ ಹೊಲಸ್.
ಏ ಬಾ ಬಾ.
ನಿಮಗವು ನಮ್ಮ ಈ ಊದಾಗೇನು ಹುದುಗುದಿಗೆ ಹುಲಕ್ ಹತ್ತೈತಿಪ್ಪ.
ಹೌದ್ ಮತ್ತ.
ನಮ್ಮ ಅವ್ವನ ಮುದಿಕೆ ಆಗ್ಯಾಲ.
ಹಾ.
ನಮ್ಮ ಮಾವ ನಮ್ಮ ಅವ್ವನಕಿಂತ ದೊಡ್ಡವ. ಅವ ಎತ್ತ ಮುದಿ ಇಂಥ ಪಿತ್.
ಏನಾತ ಏನಾಯ್ತ?
ಆವಿ ಅವ ಅಗಬ್ಬ ತಿಮ್ಮಂತದಾನ ತೇಲ್ಕಿಸಿಂದ ಅದ್ಯಾ ನಾವು ಜೋದ.
ಯಾ ಗಬ್ಬ?
ಅಗಬ್ಬ.
ಏ ನೀನ್ ಹೆಣ ಎತ್ಲಿ, ಗಬ್ಬ ಅಲ್ಲ.
ಹಾ.
ಆ ಗರ್ಭ.
ಅದ ನಾ ಗಬ್ಬ.
ಅದನ್ನಾರು ಒಪ್ಕೊಂಡಿಲ್ಲ ನಿನ್ನ ಗಬ್ಬ ಅನ್ನೋದು.
ಹಾ.
ಅಲ್ಲ, ಆ ಗಬ್ಬ ಶ್ರೀಮಂತ ಶ್ರೀಕಾಂತ್ ಗೌಡ ನಮ್ ಗೌಡ್ರು.
ಹಾ. ಅದ ನಿಮಗೆ ಓದದ ನಿಮ್ಮನ್ನ ಇಟ್ಟುಕೊಂಡ ಅದು ಬಗಿನ ಹರಿತಲ್ಲ.
ಏನ್ ಕನ್ಫ್ಯೂಸ್ ಆಗ್ಬೇಡ. ಅಂದ್ರ ಅವ್ರ ಮನೆ ಕೆಲ್ಸದ ಆಳ್ ನಾನು.
ಹಾ, ಮತ್ತ ಕತಮುತ್ತಿದಿ ಕೆಂದಿದೇ ಇತ್ತು. ಅಯ್ಯೋ, ಮೊದಲ ಅದನ್ನ ಹೇಳ್ಬೇಕಿಲ್ಲ ನನಗ.
ಯಾಕ?
ನಾನು ಕತಮುತ್ತಿದಿ ಕೆಂದಿ ಎತ್ತದಿನಪ್ಪ ಅಂತ ಹೇಳಿ ಕಿಸ.
ಡ್ರೆಸ್ ಭಾರಿ ಹೊಲಿಸಿರಿ.
ಓ, ಹಿಂಗಾಗೈತೆ ಇದು.
ಏ ಹೊಲಿಸಿಲ್ಲ, ಮೀಶೋದಾಗ ತಂದಿದ್ದು ಅದಾವು.
ನೀವು ಮನೆದೇವ್ರನಿಗೆ ಹೋಲಿಸಿದವು. ಹೋಗ್ಲಿ ಬಿಡ, ನೀ ಯಾಕೆ ಇಲ್ಲಿ ಬಂದಿ? ನಮ್ ಗೌಡ್ರ ಸುದ್ದಿ ಯಾಕೆ ನೀ ಕೇಳಕತ್ತಿ ಅನ್ನೋದು ಗೊತ್ತಾಗ್ವಲ್ದು.
ಹೌದ, ತಂಗಿದಲ್ಲ ತೆಂದುಲ ತೆಲಿವಿ ತಿಲುಪಿ. ಅವ್ ತೆಂದುಲ ತೆಲಿವಿ ತಿಲುಪಿ.
ಯಾರ? ಏ ನಮ್ಮವ್ವ.
ನಾವಲೇ ಬನ್ಯವ ಹಾದದ ಗಿತ್ತಿ.
ಯಾಕ?
ತೆಂದುಲ ತೆಲಿವಿ ತಿಲಿಪಿ ನಮ್ಮ ಅವ್ವಾದು ಅಂದಿ.
ಹಾ.
ಇಂಥ ದೊಡ್ಡ ಪೀತ ತೆಗ್ಯಾಕಿ ಪದಕಾದದ ಏನಾಗಿದೆ ಬೇಕು?
ಏ ಏ ಏ ನಿನ್ನ ಬಕ್ಕ ಬಾರಿ ಬಡಿಲಿ.
ಹಾ.
ಅವ್ವರಂದ್ರ ಅವ್ರನ್ನ ಡೆಲಿವರಿ ಮಾಡ್ಕೊಂಡು ಹಡದ್ ಕೂಸಲ್ಲ ನಾನು.
ಹಾ, ಮತ್ತ
ಅಂದ್ರ ಅವ್ರ ಮನೆ ಕೆಲ್ಸಕ್ಕೆಲ್ಲ ಹಿಂಗಾಗಿ ನಾವು ಅವರ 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 ಅಂತೀವಿ.
ಆಕಿ ನಿನ್ ಹದದಾಕೆಲ್ಲ ನಿನ್ನ ಪದದಾಕ್ಯಾ?
ಪಡ್ ನಾನು ಪಡ್ದಕ್ಕೆ ನೋಡು.
ಹಾ, ಆ ತೆಂದುಲ ತೆಲಿವಿ ತಿಲಿಪಿನ ನನಗ ಕೊತ್ತ ಮದುವೆ ಮಾದತ್ತ ನಂದದ.
ಹಾ ಹಾ, ದೇವ್ರ ನಿಂತು ಹೊಯ್ಕೊಲ್ಯ ನಿನ್ನ ಮಾರಿ ನೋಡ್ಕೊಂಡು ನೀನು ಹೆಣ ಎತ್ಲಿ. ಅಲ್ಲ, ನಮ್ಮ ಅವ್ವ ಎಲ್ಲಿ, ನೀ ಎಲ್ಲಿ? ಆಕಿನ್ ಹೋಗಿ ಹೋಗಿ ನೀನ್ ಮದ್ವೆ ಆಗೋದ? ಎಲ್ಲ ಸುಳ್ಳ ಇದೆ. ನೀ ಏನೇನು ದಮಾಚಾರ ಕೊಚ್ಚಾಕ್ ಹೋಗ್ಬೇಡ, ಜಾಗ ಖಾಲಿ ಮಾಡು.
ಅವಿ ನಾ ತೇಮ್ ನೋದಾಕ ಶಾರುಖ್ ಖಾನ್ ಅನ್ಗತ್ಲೆ ಇಲ್ಲ.
ಏ ನೀನ
ತೆಪ್ಪಲ್ಲೇ ಹೊದಿದಿತ್ತಂದ್ರ ಕಾಲಾಗಿದ್ದು ತೆಗೆದು ದ್ಯಾದಕ್ ತೊಗದ ಬಿದ್ದು ಮುಖಕ್ಕ ನೆಕ್ಕಿ ಸುಮ್ಮಿದತ್ತನ ಕೂದ್ನ. ಹಾದದ ಗಿತ್ತಿ ಮಗನ, ಹಾದದ ಗಿತ್ತಿ ಮಗನ ಆತಿ ನನಗೆ ಒತ್ತ ನೋವು ಮಾಡಕ್ ಹೋಗಬೇದಿದೆವು.
ಹಾರ್ಟಿಗೆ ಟಚ್ ಮಾಡಬೇಡ್ರಿ.
ನಮ್ಮೂರ ರೈಲ್ವೆ ಹತ್ತಿ ಹೋಗಿ ಬರ್ತಂದ ಮತ್ತ.
ಏ ಬೇಡ ಬೇಡ, ಹೋಗ್ಲಿ ಬಿಡ. ಇಲ್ಲಿ ಬಂದದ್ದಾಯ್ತ. ಅಲ್ಲ, ನಮ್ಮ ಅವ್ವಾರ್ಗೆ ನೀನು ಮಲ್ ಶಿಲ್ಪಿ ಅನ್ನಕತ್ತಿಯಲ್ಲ, ಯಾಕೆ? ಏನು ಏನು ನಿನ್ಗೇನು ಮಯಾಗ ಸೊಕ್ಕೇನ?
ಕಾತ ಕಾತ ಆಕಿ ನಮ್ಮ ತೋದ ಮತ್ತಿ ಮಗಳವದ.
ಏ ನಿನಗೆ ಹೆಂಗ್ ಸೋದರತ್ತಿ ಮಗಳಾಗ್ತಾಳ?
ಆ ಪುದುಪು ಬೇಕನವೇ ನಿನಗ?
ಹಾ ಮತ್ತೆ ಏ ತೋರ್ಸ್ಲ ಮತ್ತ.
ಹಾ, ಎಲ್ಲ ಪುದುಪು ಇಲ್ಲಾರ್ದ ಬಂದಿದಲ್ಲ.
ಹೌದಲ್ಲ, ತೋರ್ಸ್ಲೆ ನೋಡೋಣ.
ನೋದಿಲ್ಲಿ ತಗೋ, ಪೋತೋ ಪೋತೋ.
ಅಯ್ಯೋ ನಮ್ ಗೌಡ್ರು.
ಹಾ, ಅದ ಗೌದದು.
ಇವ್ರು ಗೌಡ್ರ ಮಗಳದಾರ, ಹೆಣ್ಮಕ್ಳು ಯಾರು?
ಕರ್ದಗ ದಪ್ಪಗ. ಅದು ನಮ್ಮ ಮಮ್ಮಿ, ನಮ್ಮ ಮಮ್ಮಿ.
ಮಮ್ಮಿ. ಅಯ್ಯ ಇದೆ
ನಮ್ಮ ಅಪ್ಪ ದುದು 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 ತಂದ್ ಹಾಕ್ತಾನ, ನಮ್ಮ ಅವ್ವ ಕೂತ್ ಕೂತ್ ತಿಂದ್ ಹಾಕ್ತಲ್ಲ.
ತಿಂದು ಹಾಕ್ತಾಳಂತೀಯ. ಅಯ್ಯ ಇದು ಕೂಸೈತಿಲ್ಲ, ಇದು ಯಾವ್ದು ಇದು ನಡ್ಬರ್ಕ?
ಆ ತೂತು ನಾನ ನಾನ.
ಅಯ್ಯ ನೀನು ಏನಾಯತ್ಲೆ ಚಡ್ಡ್ಯಾರ ಹಾಕೋಬೇಕಿಲ್ಲ.
ಏ ಅಲ್ಲೇ ಯಾಕೆ ಹೋಗ್ಬೇಕದ ಕನ್ನ?
ಅಯ್ಯ, ಬತ್ಲೆ ನಿಂತಿತ್ತಲ್ಲ, ಅದಕ್ಕ ಹೋತು.
ಹ್ಞೂ, ಅವಾಗ ತಂದು ತೂತಿದ್ದೆ, ಅವತ್ತು ಎದ್ದಿ ಹಾಕೋತಿದ್ದಿಲ್ಲ, ಈಗ ಎದ್ಯಾದ ಹಾಕೊಂಡು ನೋತೇನ?
ಏ ಬೇಡ ಮರ್ರೆ, ಅವನು ಈಗ ಎಲ್ಲಿ ನೋಡಿ ಚೆಕ್ ಬಂದ್ ಬೀಳೇನು ಇಲ್ಲಿ.
ಮತ್ತ ಅವಿ ಅಂದಂಗ ನಿಂದ ಆಗೈತನ?
ಏನದು?
ಅದ ಅವಿ, ಊದ ಮಂದೆಲ್ಲ ಕೂದಿ ಹುದಗಾವದಿಗೆ ನಿಬ್ಬುದ್ನು ತೇದ್ ಮ್ಯಾಗ ನಿಂದದಿಸಿ ಮಾರಿ ಮಾರಿ ಹಿಕ್ಕಿ ಕಾಲೋಗಿತ್ತಾರಲ್ಲ ಅದು.
ಮಾರ್ ಮಾರ್ ಅಕ್ಕಿ ಕಾಳ. ಹಾ, ಅಂದ್ರ ನೀ ಕೇಳೋದ್ ಲಗ್ನ.
ಹಾ, ಅದ ಅವಿ, ಮಿದಜ್ ಮಿದಜ್.
ಏನ?
ಮಿದಜ್ ಮಿದಜ್.
ಸಾಂಗ್ಲಿ ಅಲ್ಲ?
ನಾವ್ ಆ ಕಡೆ ಹೋಗೋದ್ ಬಿತ್ತೇವ್ವ ದೂದಾಗನ.
ಇಲ್ಲೇ ಐತ್ಲೆ ಬಿಜಾಪುರ ನೋನು.
ಯಾಕ ಸಾಂಗ್ಲಿ ರೇಟ್ ಇಲ್ಲ?
ಇಲ್ಲ, ಇಲ್ಲೇ ಹೊಸ ತೋಲ್ ನಾಕ ಆಗೈತಿ, ಇಲ್ಲೇ ಹೊಕ್ಕೇವ್ ನಾವೀಗ.
ಟೂಲ್ ನಾಕದಾಗ ನಿಂತು ಬಿಡ್ತಿ ಅಂದಂಗತ್ತ.
ಹೌದು.
ಅದಕ್ಕೆ ಬಾಡಿ ಅವನು ಮೇಂಟೈನ್ ಮಾಡಿ ಏನು.
ಏ, ಕಂದ ತುಂಬಿದಬೇಕು ಅವಿ ಮೈಯಾಗ. ಇಲ್ಲ.
ಇರ್ಬೋದು, ಇದ್ರು ಇರ್ಬೋದು ಮಾರ್ರೆ. ಅವನವ್ನು ಹೆಣ ಎತ್ಕೊಂಡು ಹೋಗಿ ಹುಳ ಹೋಗಿರ್ಲೆ ನಿಮ್ಮ ಅವ್ರು ನೀವು.
ನೀವಿನ ಹಡ್ದಿಲ್ಲನ್ರಿ?
ಯಾರು ಅವ್ನು ಕೇಳಕತ್ತೆ, ನಾನು ಕೇಳಕತ್ತಿ.
ತುಂಬಿದು ಮತ್ತೆ ನಾನು ಅದನ್ನ ಮಿದಜ್ ಆಗಿಲ್ಲ ಅಂತ ಕೇಳಕತ್ತೀನಿ ಈಗ.
ಮೇಡಮ್
ಆ ಮಿರೇಜ್ ಅಲ್ಲ, ಅದು ಮ್ಯಾರೇಜ್.
ಅದ ಗಗ್ಗನ ಗಗ್ಗನ ಗಗ್ಗನ.
ಇನ್ನೂ ಇಲ್ಲ.
ಇನ್ನ ಆಗಿಲ್ಲ ಅವಿ. ಅವಿ, ನನಗೆ ನಿನ್ನ ಮೊಣಕಾಲ ಪಿಂದದಿ ನೋಡಿ ಲವ್ ಆಗಾಕತ್ತದ ನೋಡಿ ನಿನ್ನ ಮ್ಯಾಲ.
ಮೊಳಕಲ್ ಪಿಂಡ್ರಿ ನೋಡಿ
ಲವ್ ಆಗಾಕತ್ತದ ನಿನ್ನ ಮ್ಯಾಲ.
ಎಲ್ಲಿ ಕಾಣಿದವು ನಿನಗ?
ಎತ್ತಿದ್ಲೆ ಏನೇ ಎತ್ತದ ಹೇಳಾಕ ಅವಾಗ.
ಎಲ್ಲ ಕಾಣತ್ತ, ಎಲ್ಲ ಕಾಣತ್ತ.
ನೋಡವಿ.
ಅಲ್ಲ, ಅವನವ್ನು ಏನೇನಾರು ನೋಡಿ ಲವ್ ಮಾಡ್ತಿರೋ ನಿಮ್ಮವ್ರು ನೀವು.
ಹೌದವಿ, ಹಿರಿಯ ಹಿರಿಯ ಹೌದು, ಹಿರಿಯದೊಂದು ಶಾಸ್ತ್ರ ಮಧ್ಯೆ ಅದು ಗೊತ್ತೈತಲ್ಲ.
ಕಾಲನ್ ಪಿಂಡ್ರಿ ನೋಡಿ ಲವ್ ಆತ? ಏನಂತ?
ಮನಿ ಕಟ್ಟಬೇಕಂದ್ರ ತಳ ಬಲಿ ಮಿದಬೇಕತ್ತ.
ಹಾ.
ಹುಡುಗಿಯನ್ ಲವ್ ಮಾಡ್ಬೇಕಂದ್ರ ಮೊಣಕಾಲ ಪಿಂದಿದ ಬಲಿ ಮಿದಬೇಕತ್ತ.
ನಿನ್
ಯಾಕಂದ್ರ ಮನಿ ಕಟ್ಟಬೇಕಂದ್ರ ತಳ ಬಲಿ ಮಿತ್ತಂದ್ರ ಮನಿ ಗಟ್ಟಿ ಇರ್ತೈತಿ.
ಹಾ ಹಾ ಹಾ, ಯಾಕೋ?
ಲವ್ ಮಾಡಿದ ಹುಡುಗಿ ಮೊಣಕಾಲ ಪಿಂದಿದ ಗತ್ತಿದ್ದು ಅಂದದ.
ಹೌದಲ್ಲ, ಎಸ್ ಮಾಡಿ ಅಂತಾವ್ ನಿಮ್ಮವ್ರು ನೀವು.
ನೀ
ಹುಳ ತೋಕಿರ್ಲೆ, ಹಂಗ ಹೋಗೋದಿಲ್ಲ ನೀವು. ಆಯ್ತು ಬಿಡ್ಲೆ, ನನ್ನ ಪಿಂಡ್ರಿ ನೋಡಿ ನೀನ್ ಲವ್ ಆಗೈತಲ್ಲ.
ಹುಳ ಹತ್ತಿದ ಹತ್ಲೇವಿ, ನನ್ನ ಮದುವೆ ಆಗ್ನಿ.
ಹಾ, ಏನ್ ಮಾಡ್ತಿ?
ಏನ್ ಅದ ಏನ್ ಎಲ್ಲದು ಏನ್ ಮಾತದ?
ಏ, ನಿನ್ನ ಮದ್ವೆ ಆದ್ನೇ ತಿಳ್ಕೊ, ಏನ್ ಮಾಡ್ತಿ?
ಗದಮ.
ಅವಾ ಅವಾ ಅವಾ.
Very simple.
ಗಜ್ಮ ಮಾಡ್ತೀಯಾ?
ಅವಿ, ಗಜ್ಮ ಅಂದದ ಏನತ್ತಿಲ್ಲಿ ನೀನು?
ಸರ್ವಿಸ್ ಕೊಟ್ಟಿಲ್ಲನ?
ಆ.
ಸರ್ವಿಸ್ ಕೊಟ್ಟಿಲ್ಲ?
ಏ, ಎಲ್ಲ ಸರ್ವಿಸ್ ಐತಿ, ಅದಕ್ಕೆ ಹೇಳ್ತೇನೆ ನಾನು, ಕೇಳಿ.
ಹೇಳಿ ಹೇಳಿ ಹೇಳಿ.
ಗಜಮ ಈಜುಕೊಲ್ತು ಎರಡು ಮದ ಏರಿದ ಆನೆಗಳು ಗುದ್ದಾಡುವುದನ್ನೇ ಗಜಮ ಎನ್ನುವರು.
ಹಾ,
ಹಿಂಗ ಹಿಂಗ ಗುದ್ದಾಡುವುದು.
ಹೆಂಗ್ ಗುದ್ದಾಡ್ತಾವನ? ಬೇಡ, ನಾ ತೋರ್ಸಿನ ಅಂದ್ರೆ ಮತ್ತೆ ಅವಾಗಳು ಕೂತಾರ, ಅವೆಲ್ಲ ಬ್ಯಾಡ.
ಅವಿ, ನೀವತ್ತು ನನ್ನ ಮದುವೆ ಆಗ.
ಹಾ, ಹಾಕಿನಿ.
ನನ್ನ ರೇಷನ್ ಕಾರ್ಡ್ದಾಗ ನಿನ್ನ ಹೆಸರು ಹಾಕಿಸಿಂದ ನಿನಗೆ ತಿಂಗಳ 2000 ರೂಪಾಯಿ ಬದಂಗ ಮಾಡಿ.
ಹಾ,
ಅದ 2000 ರೂಪಾಯಿದಾಗ ಒಂದು ಕ್ವಿಂಟಲ್ ಅಕ್ಕಿ ಕೊದಿಸಿ ಒಂದು ಎಗರೈಸ್ ಅಂಗಡಿ ಇಟ್ಕೊತ್ಬಿಟ್ಟು ನಾನು.
ಇಷ್ಟು ಮಾಡ್ತೀನಿ ಅಂದ್ರೆ ಅವನು ಅವನು ಎಲ್ಲೇ ಸಿಗ್ತಾನ ನನಗಿಂತವ. ಆಯ್ತಳ, ಆದ್ರ ಶಿಲ್ಪನ? ಶಿಲ್ಪ
ಡಿಲೀಟ್.
ಶಿಲ್ಪನ್ ಡಿಲೀಟ್ ಮಾಡಿದ್ಯಾ?
ಡಿಲೀಟ್.
ಅವನು ನೀನ್ ಲವ್ ಮಾಡ್ತೀನಿ ಅಂದ್ರೆ ನಾನು ಅಲ್ಲಿ ನಿಂತಿನ, ನಾನು ಫಿಕ್ಸ್ ಅಂತ ತಿಳ್ಕೊಂಬಿಡ್ರಿ ರಾಜು.
ಬೆಕ್ಕನ್ನು.
ಯಾರಸ್.
ಹೊಡಿ ರೈಟ್.
ನೀನು ಚುಡುಮರಿ, ನಿಮ್ಮವ್ವ ಹೆಣ್ಮರಿ, ಬಂದಾಳ ನೋಡರಿ ಕೊಚ್ಚೇರಿ ಹಳೆ ಕೊಚ್ಚೇರಿ.
ಬೆಕ್ಕನ್ನು ಬೆಕ್ಕನ್ನು.
ಏನಾರ ಅಂದ್ರೆ ನಿಮ್ಮ ತಳಗ ಬರ್ತಾರೆ ಮತ್ತೆ.
ಬೆಕ್ಕನ್ನು.
ಬೆಕ್ಕು.
ಹಂದಿ ಬಾಯಿ ನೆಕ್.
ನನ್ನಾಕಿ ನನ್ನಾಕಿ ಬಂಗಾರ ಬನದಾಕಿ, ಅಂಜುಬುರುಕಿ ಅಂಜುಬುರುಕಿ ಆಗ ಬೆಡಗನ ಬೆರಕಿ, ಪರಿವಾಳನಿ ನನ್ನ ಜೀವಾಳನಿ, ಬೆಳಗಿನ ಇಬ್ಬನಿಗೆ ಬೀಳುವ ನೀರಾಣಿ. ಕೆಂಪ ಕೆಂಪ ಕೆಲಸ ತುರ್ಕೆಗಾಗಿ ಕುದಸ, ಚಟ್ಟಿಗೆ ಕರಸ, ತುತ್ತು ಮಾಡಿ ನೀವು ಉಣಸ. ನನ್ನಾಕಿ ನನ್ನಾಕಿ ಬಂಗಾರ ಬಣದಾಕಿ, ಅಂಜುಬುರುಕಿ ಅಂಜುಬುರುಕಿ ಆಗ ಬೆಡಗನ ಬೆರಕಿ. ನೀನು ಚುನುಮರಿ, ನಿಮ್ಮವ್ವ ಎನ ಮರಿ, ಬಂದಾಳ ನೋಡರಿ ಕೊಚ್ಚೇರಿ ಹಳೆ ಕೊಚ್ಚೇರಿ.
ಅರೆ.
ನೀನು ಚುನುಮರಿ, ನಿಮ್ಮವ್ವ ಎನ ಮರಿ, ಬಂದಾಳ ನೋಡರಿ ಕೊಚ್ಚೇರಿ ಹಳೆ ಕೊಚ್ಚೇರಿ. ನೀಯಾದ್ರ ರಂಬಾರ ಬಾನನ್ನ ಹಿಂಬಾರ, ನುಣಚಾವ ವಾರಿ ನಿನಗಲ್ಲ. ಬಿಳಿ ಬಿಳಿ ನೋಡತಿ, ಪಳ ಪಳ ನಗತಿ, ಹಲ್ಲ ಹಚ್ಚಿದಂಗ ಕಾಣತಿ, ಆರಲಿ ಟಗರಾಗತಿ. ಲಾ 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 ಲಾ.
ಆಯ್ತಾ ಹರಿಬಾಬು?
ನಮ್ಮ ಮಾಮನ್ ಮನಿ ತೋತಾಕತ್ತ ಬಾ.
ಏ ತೋರಿಸ್ತೀನಿ ನಡಿ ಹಂಗಾದ್ರೆ.
ಬಾ, ಬಾ.